ಇಂದು ಜೋಹಾನ್ಸ್ಬರ್ಗ್ನಲ್ಲಿ ಟಿ ಟ್ವೆಂಟಿ ಸರಣಿಯ ಫೈನಲ್ ಫೈಟ್ ನಡೆಯಲಿದೆ. ಎರಡು ಒಂದು ಅಂತರದಿಂದ ಮುನ್ನಡೆ ಸಾಧಿಸುವ ಯಂಗ್ ಇಂಡಿಯಾ ಕಪ್ ಗೆಲ್ಲುವ ತವಕದಲ್ಲಿದೆ. ಮತ್ತೊಂದೆಡೆ ದಕ್ಷಿಣ ಆಫ್ರಿಕಾಕ್ಕೆ ಪ್ರತಿಷ್ಠೆಯ ಸವಾಲ್. ಸರಣಿಯನ್ನು ಸಮಬಲ ಮಾಡಿಕೊಂಡು ತವರಿನ ಮಾನ ಉಳಿಸಿಕೊಳ್ಳಲು ದಕ್ಷಿಣ ಆಫ್ರಿಕಾ ಹೋರಾಟಕ್ಕೆ ಸಜ್ಜಾಗಿದೆ. TeamIndia ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಈಗಾಗಲೇ ನಾಲ್ಕು ಪಂದ್ಯಗಳ ಸರಣಿಯಲ್ಲಿ ಎರಡು ಒಂದು ಅಂತರದಿಂದ ಮುನ್ನಡೆ ಸಾಧಿಸಿರುವ ಸೂರ್ಯಕುಮಾರ್ ಪಡೆ ಜೋಹಾನ್ಸ್ಬರ್ಗ್ನಲ್ಲಿ ಸರಣಿ ಗೆಲ್ಲುವ ವಿಶ್ವಾಸದಲ್ಲಿದೆ. Daring and dashing batsman Abhishek Sharma ಸತತ ವೈಫಲ್ಯದಿಂದ ಹೊರಬಂದಿದ್ದಾರೆ. ಸೆಂಚುರಿಯನ್ನಲ್ಲಿ ಸಾಲಿಡ್ ಬ್ಯಾಟಿಂಗ್ ಮಾಡಿದ ಪಂಜಾಬ್ ಬಾಯ್ ಫಾರ್ಮ್ಗೆ ಮರಳಿದ್ದಾರೆ. ಮತ್ತೊಂದೆಡೆ ಸಂಜು ಸ್ಯಾಮ್ಸನ್ ಸತತ ಗೋಲ್ಡ್ ಟೀಮ್ ಮ್ಯಾನೇಜ್ಮೆಂಟ್ಗೆ ನಿದ್ದೆಗೆಡಿಸಿದೆ. ತಿಲಕ್ ವರ್ಮಾ, ಕ್ಯಾಪ್ಟನ್ ಸೂರ್ಯಕುಮಾರ್ ಮತ್ತು ಹಾರ್ದಿಕ್ ಪಾಂಡ್ಯ ಮಿಡಲ್ ಆರ್ಡರ್ ಬಲ ಹೆಚ್ಚಿಸಿದೆ. ತಿಲಕ್ ಸೂರ್ಯ ಬ್ಯಾಟ್ಸ್ನಿಂದ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಈ ತ್ರಿಮೂರ್ತಿಗಳು ಕೊನೆಯ ಪಂದ್ಯದ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ್ದೇ ಆದರೆ ಟಿ ಟ್ವೆಂಟಿ ಸರಣಿ ಭಾರತದ ಪಾಲಾಗುತ್ತದೆ. ಅಗ್ರೆಸಿವ್ ಆಗಿ ಬ್ಯಾಟ್ಸ್ ಬೀಸುತ್ತಿರುವ ಹಾರ್ದಿಕ್ ಪಾಂಡ್ಯ ಮೂರು ಪಂದ್ಯಗಳಿಂದ ಕಲೆ ಹಾಕಿರೋದು ಐವತ್ತೊಂಬತ್ತು ರನ್. ಎಂಬತ್ತೆಂಟರ ಸ್ಟ್ರೈಕ್ ರೇಟ್ನಲ್ಲಿ ರನ್ ಕಲೆ ಹಾಕಿರುವ ಪಾಂಡ್ಯರಿಂದ ಜೋಹಾನ್ಸ್ಬರ್ಗ್ನಲ್ಲಿ ರನ್ ನಿರೀಕ್ಷಿಸಲಾಗುತ್ತಿದೆ. ಇನ್ನು sixer king Rinku Singh full silent ಆಗಿಬಿಟ್ಟಿದ್ದಾರೆ. ಫೈನಲ್ ಫೈಟ್ನಲ್ಲಿ ರಿಂಕು ಬ್ಯಾಟಿಂಗ್ನಲ್ಲಿ ತನ್ನ ಪರಾಕ್ರಮ ತೋರಿಸಬೇಕಾಗಿದೆ. ತವರಿನಲ್ಲಿ ಸರಣಿ ಸಮಬಲಕ್ಕಾಗಿ ಹೋರಾಟ ನಡೆಸಲಿರುವ ಆತಿಥೇಯ ದಕ್ಷಿಣ ಆಫ್ರಿಕಾ ಇಂದು ಟೀಂ ಇಂಡಿಯಾಕ್ಕೆ ತಿರುಗೇಟು ನೀಡುವ ತವಕದಲ್ಲಿದೆ. ಈ ಪಿಚ್ ಬ್ಯಾಟರ್ಸ್ಗೆ ಹೆಚ್ಚು ನೆರವಾಗೋದ್ರಿಂದ ಆಫ್ರಿಕನ್ನರು TeamIndia ಬೌಲರ್ಗಳ ಮೇಲೆ ಸವಾರಿ ನಡೆಸೋಕೆ ರೆಡಿಯಾಗಿದ್ದಾರೆ. ಜೋಹಾನ್ಸ್ಬರ್ಗ್ ಮೈದಾನ ಇಂದು ಅಕ್ಷರಶಃ ರಣರಂಗವಾಗಲಿದೆ. ರಣಭೂಮಿಯಲ್ಲಿ ಈ ಎರಡು ಬಲಿಷ್ಠ ತಂಡಗಳ ಜಿದ್ದಾಜಿದ್ದಿ ಫೈಟ್ ನೋಡಲು cricket ಅಭಿಮಾನಿಗಳು ಕಾಯ್ತಿದ್ದಾರೆ.